ಯುದ್ಧ ಮಾಡಿಯೇ ಲಂಕೆಯನ್ನು ಪಡೆಯಬೇಕು ಎಂದು ನೀನು ಬಯಸುವುದಾದರೆ ಏ ರಾವಣೇಶ್ವರ ಅದಕ್ಕೂ ಸಿದ್ಧನಿದ್ದಾನೆ. ಕುಬೇರ!
ಏನು ಸಹೋದರ?
ನಾನು ಮಾತನಾಡುತ್ತಿದ್ದರೂ ನೀನು ಸುಮ್ಮನೆ ನಿಂತಿರುವೆಯಲ್ಲ, ಎಷ್ಟು ಧೈರ್ಯ ನಿನಗೆ? ಹೇಳು, ನನ್ನೊಡನೆ ಯುದ್ಧ ಮಾಡಿ ಸೋತು ಪಲಾಯನಗೈಯುವೆಯೋ ಅಥವಾ ನೀನಾಗಿಯೇ ಲಂಕಾಧಿಪತ್ಯವನ್ನು ನನಗೆ ವಹಿಸಿ ಇಲ್ಲಿಂದ ತೆರಳುವೆಯೋ? ನಿರ್ಧಾರ ನಿನ್ನದು.
ಬೇಡ ದಶಕಂಠ, ಯುದ್ಧ ಬೇಡ. ಸಹೋದರರಾದ ನಮ್ಮ ನಡುವೆ ಯುದ್ಧ ನಡೆಯುವುದು ನನಗಿಷ್ಟವಿಲ್ಲ.
ಅಂದರೆ ಈ ಕ್ಷಣವೇ ಲಂಕೆಯನ್ನು ತೊರೆದು ಹೋಗುತ್ತೀಯಾ?
ಸಹೋದರ, ನನಗೆ ಒಂದೇ ಒಂದು ದಿನದ ಅವಕಾಶ ಕೊಡು. ನಮ್ಮವರೊಡನೆ ಆಲೋಚಿಸಿ ನಂತರ ನನ್ನ ನಿರ್ಧಾರವನ್ನು ನಿನಗೆ ತಿಳಿಸುತ್ತೇನೆ.
ಆಗಲಿ.